ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಸೆ.28ರಂದು ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3ರ ಆಡಿಷನ್ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಸಂಘಟನಾ ವೇದಿಕೆ ಅಧ್ಯಕ್ಷ ಗುರು ಬಂಡಿ ಹೇಳಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಸಂಘಟನಾ ವೇದಿಕೆ ವತಿಯಿಂದ ಸೆ.28ರಂದು ಬೆಳಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ನಗರದ ಕನ್ನಡ ಭವನದಲ್ಲಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3ರ ಆಡಿಷನ್ ಅನ್ನು ಹಮ್ಮಿಕೊಳ್ಳಲಾಗಿದೆ. ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 1 ಮತ್ತು 2 ನಿಮ್ಮೆಲ್ಲರ ಸಹಾಯದಿಂದ ಯಶಸ್ವಿನ ನಂತರ ಸೀಸನ್ 3 ಹಮ್ಮಿಕೊಂಡಿದ್ದೇವೆ. ಈ ಸಂಗೀತ ಕಾರ್ಯಕ್ರಮವು 2 ತಿಂಗಳುಗಳ ಕಾಲ ನಡೆಯಲಿದ್ದು ಒಟ್ಟು 5 ಸುತ್ತುಗಳು ಇರುತ್ತವೆ. ಗ್ರ್ಯಾಂಡ್ ಫಿನಾಲೆಯು ನವೆಂಬರ್ ತಿಂಗಳಲ್ಲಿ ನಡೆಯಲಿದ್ದು ಮೊದಲನೇ ಬಹುಮಾನ 51,000 ರೂಪಾಯಿ, ದ್ವಿತೀಯ ಬಹುಮಾನ 21,000 ರೂಪಾಯಿ, ತೃತೀಯ ಬಹುಮಾನ 11,000 ರೂಪಾಯಿ ಹಾಗೂ ಪ್ರಮಾಣ ಪತ್ರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಆದ ಕಾರಣ ಸಂಗೀತ ಪ್ರಿಯರು ಈ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಬೇಕೆಂದು ಮನವಿ ಮಾಡಿದರು.
ಸಾಯಂಕಾಲ 4 ಗಂಟೆವರೆಗೆ ನಗರದ ತಿಮ್ಮಾಪುರ ಸರ್ಕಲ್ನಲ್ಲಿರುವ ಕನ್ನಡ ಭವನದಲ್ಲಿ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಒಂದು ಆಡಿಷನ್ ಮೊದಲೇ ಭಾಗವಾಗಿ ಒಂದು ಆಡಿಷನ್ ಹಮ್ಮಿಕೊಂಡಿದ್ದೇವೆ. ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 1 ಮತ್ತು 2 ಆವೃತ್ತಿ ತಮ್ಮೆಲ್ಲರ ಸಹಕಾರದಿಂದ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಒಂದು ಯಶಸ್ವಿ ಕಂಡ ನಂತರ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3 ಕೂಡ ಹಮ್ಮಿಕೊಂಡಿದ್ದೇವೆ. ಈ ಸಂಗೀತ ಕಾರ್ಯಕ್ರಮವು ಸುಮಾರು ಒಂದು 2 ತಿಂಗಳ ಕಾಲ ನಡೆಯಲಿದೆ. ಸುಮಾರು ಒಟ್ಟು 5 ಸುತ್ತುಗಳಿರ್ತವೆ. ಗ್ರ್ಯಾಂಡ್ ಫಿನಾಲೆ ಬಂದ್ಬಿಟ್ಟು ನವೆಂಬರ್ ತಿಂಗಳಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಗ್ರ್ಯಾಂಡ್ ಫಿನಾಲೆ ಇರುತ್ತೆ. ಮೊದಲೇ ಬಹುಮಾನವಾಗಿ 51,000, ಎರಡನೇ ಬಹುಮಾನವಾಗಿ 21,000, ಮೂರನೇ ಬಹುಮಾನವಾಗಿ 11,000 ಹಾಗೂ ಪ್ರಮಾಣ ಪತ್ರ ಮತ್ತು ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ. ಕಾರಣ ಸಂಗೀತ ಪ್ರಿಯರೆಲ್ಲರೂ ಕೂಡ ಈ ಅವಕಾಶವನ್ನು ಸದುಪಯೋಗಪಡಿಸಬೇಕು. ಈ ಹೆಚ್ಚಿನ ಅಂದರೆ ಬೇರೆ ಯಾವುದೇ ರೀತಿಯ ಒಂದು ಇನ್ಫಾರ್ಮೇಷನ್ಗೋಸ್ಕರ ಈ ನಂಬರ್ಗೆ 9880962222, 8310403084 ಈ ನಂಬರನ್ನು ಸಂಪರ್ಕಿಸಬೇಕು. ಇದರಲ್ಲಿ ಒಂದು ಕೆಲವೊಂದು ಇದು ಷರತ್ತುಗಳು ಕೊಟ್ಟಿದ್ದೀವಿ ಸರ್. ಏನಂದರೆ ಒಂದು ಕನ್ನಡ ಹಾಡುಗಳಿಗಾಗಿ ಅಷ್ಟೇ ಮೀಸಲಾತಿ ಅಂತೇಳಿ ಒಂದು ಷರತ್ತಿದೆ, ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಷರತ್ತಿಲ್ಲ. ಈ ಕನ್ನಡ ಹಾಡುಗಳಿಗೆ ಅಷ್ಟೇ ಅವಕಾಶ ಇರುತ್ತೆ ಸರ್.
ಈ ಅಡಿಷನ್ ಶುಲ್ಕ ಇದೆ?
ಸರ್,
ರಿಜಿಸ್ಟ್ರೇಷನ್ ಫೀಸ್
200 ರೂಪಾಯಿ ಚಾರ್ಜ್ ಮಾಡಿದ್ದೀವಿ ಸರ್.
5 ಸುತ್ತುಗಳು ಯಾವ್ಯಾವು?
5 ಸುತ್ತುಗಳು ಮೊದಲೇ ಭಾಗವಾಗಿ ಈಗ ಆಡಿಷನ್ ಅಂತೇಳಿ ತಗೋತೀವಿ ಸರ್. ಆಡಿಷನ್ ಅಂತೇಳಿ 28ನೇ ತಾರೀಕು ಮೊದಲೇ ಭಾಗವಾಗಿ ತಗೋತೀವಿ ಸರ್. ಅದಾದಮೇಲೆ ಮೆಗಾ ಆಡಿಷನ್ ಅಂತೇಳಿ ತಗೋತೀವಿ. ಅದಾದಮೇಲೆ ಒಂದು ಕ್ಲಾಸಿಕಲ್ ರೌಂಡ್ ಅಂತೇಳಿ ಒಂದು ಮಾಡ್ತಿದ್ದೀವಿ. ಅದಾದಮೇಲೆ ಸೆಮಿ ಫಿನಾಲೆ ಅಂತ ಒಂದಿರುತ್ತೆ, ಇನ್ನೊಂದು ಫಿನಾಲೆ ಸರ್. ಅಂದರೆ ನವಂಬರಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಯುಕ್ತ ಕಲ್ಯಾಣ ಕರ್ನಾಟಕ ಕೋಗಿಲೆ ಸೀಸನ್ 3ನ ಗ್ರ್ಯಾಂಡ್ ಫಿನಾಲೆ ಕಾರ್ಯಕ್ರಮ ನವೆಂಬರ್ 20 ಅಂದ್ಕೊಂಡಿದ್ದೇನೆ ಸರ್. 22ಕ್ಕೆ ಅಂತೇಳಿ ಇನ್ನೂ ಡೇಟ್ ಅದು ಸ್ವಲ್ಪ ರಂಗಮಂದಿರದ್ದು ಇನ್ನೂ ಆನ್ಲೈನ್ ಸ್ಟಾರ್ಟ್ ಆಗದಿರೋ ಕಾರಣಕ್ಕೆ ಒಂದು ಸ್ವಲ್ಪ ಡೇಟ್ ಇನ್ನೂ ಯಾವುದು ಕನ್ಫರ್ಮ್ ಆಗಿಲ್ಲ ಸರ್.
ಮೇಡಮ್, ಅದೊಂದು ಆಧಾರ್, ಇದು ಒಂದು ಆಧಾರ್ ಕಾರ್ಡು, ಒಂದು ಫೋಟೋ ರೀ. ಒಂದು ಫಾರ್ಮ್ ಮಾಡಿದ್ದೀವಿ ನಮ್ಮ ಆಫೀಸಲ್ಲಿ. ಅಲ್ಲೂ ಮತ್ತು ಈಗ ಆನ್ಲೈನ್ದಾಗೂ ಮಾಡ್ಕೋಬೋದು ರೀ
ಜಡ್ಜಸ್ ಯಾರು ಇದ್ರು?
ಸರ್.
ಜಡ್ಜಸ್ ಯಾರು?
ಇದು.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ 24 ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬ್ಸ್ಟೆಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, kalaburgi. ದೂರವಾಣಿ ಸಂಖ್ಯೆ 08472272727 ಅಥವಾ ಮೊಬೈಲ್ ನಂಬರ್ 9900427814.